ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಅರಳೀಪುರ ಗ್ರಾಮಕ್ಕೆ ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಫಸ್ಟು ಒಂದ್ಸತಿ ಹೋಗಿದ್ದು, ಅಲ್ಲಿ ಮನೆಯೆಲ್ಲ ತುಂಬ ಹುಡುಕ್ತು, ಎಲ್ಲೋ ತಪ್ಪಿಸ್ಕೊಂಡು ಹೊಂಟೋಗಿ ಹೊಂಟೋಗಿತ್ತು ಅನಿಸುತ್ತೆ. ಆವಾಗ ಸಿಗ್ನಿಲ್ಲ, ವಾಪಸ್ ಬಂದಿದ್ದು. ಇವಾಗ ಮತ್ತೆ ಕಾಲ್ ಮಾಡಿದ್ದಾರೆ ಅವ ಅವರೇ, ಇಲ್ಲೇ ಇದೆ ಬನ್ನಿ ಅಂದ್ಬಿಟ್ಟು. ಇವಾಗ ಅಲ್ಲಿ ಹೋಗಿ ನೋಡೋಣ, ಅದು ಯಾವ ಹಾವು ಎಲ್ಲೈತೆ ನೋಡಿ ಸಂರಕ್ಷಣೆ ಮಾಡೋಣ. ಹಂಗೆ ಮುಂದೆ ಹೋಗೋಣ ಬನ್ನಿ.
ಬ್ಯಾಗೀಚೆ ಮಂಗ ಪುಟ್ಟ ಕಲರ್ ಕುಸ ಕಪ್ಪುಗದ ನನ್ನ ಮಂಗಿ ಕನಲ್ಲ ಚೊಗ ಕಲರ್ಗದ ಕಪ್ಪು ಎಲ್ಲಿ ಇರ್ತಕನ ನೆಲದಲ್ಲೇ ಓಡಾಡೋದ.
ಕರಿಯದ ಅಷ್ಟೊತ್ತಿಂದ ನೋಡಿಲ್ವಾ?
ಆ
ఇక్కడ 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 ಉಯ್ಯರ್ಕೆ ಹಿಡ್ಕಳ.
ಅಚ್ಚೋಲಿಂದ ಎಲ್ಲೇ ಬಾ ಸೌಕೇಸ್ ನಡಿ ಎಲ್ಲೆಲ್ಲಾರು ಇರ್ತಕಪ್ಪ.
ಅವನು ಹೊರಗಿಂದ ಉಪ್ಪಾಗ್ಬಿಟ್ಟು ಬಂದಿರೋದು.
ಇಲ್ಲಕಪ್ಪ, ಅದು ಎತ್ತಾಗ ಹೋಗಿಲ್ಲ.
ದರಿನೂ ಇಲ್ವಲ್ಲ, ದರಿನೂ ಕಂದ ದರಿ ಕೊಡಲಿ ಬರಲ್ಲ ಅಂತ ಐತನ.
ಅಷ್ಟು ಬ್ಯಾಗ್ನೆ ಎಲ್ಲಿಗೂ ಹೋಗಿಲ್ಲ ಅದು. ಫಾಸ್ಟಾಗಿ ನೆಲದಲ್ಲೇ ಓಡಾಡ್ತಿತ್ತು ಅದು.
ಹ್ಮ್ ನೋಡ್ಕೋಬೇಕು.
ನೋಡ್ಕೊಂಡಿರ.
ಅದು ಎತ್ತಾಗೋಯ್ತು ಗೊತ್ತಾಗೋಯ್ತಕ್ಕ.
ಇಲ್ಲಪ್ಪ, ನಾವು ನೋಡಿ ಅಲ್ಲಿ ಸೌಕೇಸು ಅದೇ ಅದ ನೋಡು ಕುಸ ನೀನು.
ಓಕೆ.
ಎಲ್ಲಾನು ಆತರಿಸಿ ನಾನೇ ಎಲ್ಲಾನು ಶಿಸ್ತಾಗಿ ಗೂಸ್ತಿ ಕುಸು.
ಹಾ, ಎತ್ ಮಾಡಿರೋದು.
ಫೋನ್ ಮಾಡ್ದ.
ಟ್ರಂಕ್ ತೆಗಿ ಕುಸ, ಟ್ರಂಕ್ಗಳು ತೆಗಿ.
ತೆಗಿತೀನಿ ಅಡಿನೂ ಕಣಿ.
ಒಂದು ಕ್ಯಾ ಕುಡ್ಗಲ್ ತಕ ಕೇದ್ಕು, ಕೈಲಿ ನೋಡ್ಬೇಡ.
ಲಗ್ನೆಲ್ಲ ತಗ ಇದು ಮಾಡಿ.
ನೀನು ಯಾರು ಗಂಟು ಬಂದ್ಬಿಡ್ತು ಕುಸ, ತಲೆ ಎತ್ಕೊಂಡು ಕೈ ಕಾಲ ಅಡಿಗೆ ಎತ್ಕೊತು.
ನಮ್ಮನ್ನು ಸ್ವಲ್ಪ ವಿಡಿಯೋ ಮಾಡಿ
ಯಾಕಪ್ಪ ಇಲ್ಲೇ ಓಡಾಡ್ತಿತ್ತು ಕಪ್ಪ ಅದು ಅಂತ.
ಬ್ರೋ.
ಎಂತೆದ ಅದು? ಕಪ್ಪುಗದ ಕಪ್ಪುಗದ ಏನಿಲ್ವಪ್ಪ ನಾನು.
ಅದೇ ಸ್ಪೀಡ್ ಅದೇ ಆಯ್ತಾ?
ಹಾ, ಕೈ ಸುಟ್ಬಿಡ್ತಾರೆ ಕಣೋ.
ಅದೇ.
ಅಯ್ಯಯ್ಯ, ಹಾ.
ಈ ಶರ್ಮಣ್ಗ ಶರ್ಮಣ್ಗ
ಜ್ಞಾನ ಹೋಗಕಪ್ಪ ಬಿಟ್ಟಿದ್ರೆ ಈಗ ಇಲ್ಲೇ ಓಡಾಡೋದು ಏನ.
ಇಂಕೋಸಿ ಒಂಚೂರು ಹೋಗು.
ನಾನು ತಟ್ಟೆ ಇದ್ದಿಲ್ಲ.
ಯಾರೇ ಅವು ಅದೇ ಮಾಡಿದ್ದದು.
ಯಾರೇ ಹೊಂಟವ.
ಓಯ್, ಅಂಗಳದಲ್ಲೇ ಓಡಾಡೋದು ಅಂದ್ರೆ
ಹಾ, ನೋಡಲ್ಲಿ. ಹಾ.
ಕಡ್ಡಿ ಕಡ್ಡಿ ಒಳಕ್ಕೆ ಹೋಗ್ಲಿಲ್ಲ.
ಓಡಿರ್ಲಿಲ್ಲ.
ಇದೇ ಕಡ್ಡಿ ಒಳಕ್ಕೆ ಹೋಗ್ಲಿಲ್ಲ.
ಕಡಿತ.
ಓ.
ಸ್ವಿಚ್ ಹೊಡೆದು ಕಾಲ್ ಹಾಕಿ.
ಆ?
ಚೀಲ ಸಾಯ್ತೀನಿ ಯಾಕ ಬಂದ ನಮ್ಮ.
ಕಾಲು ಬಾಗೆ ನೆಗೆದು ಬಿಡ್ನ ಪಾಪ.
ಅವನ್ಗನ್ಸ ಅವನ್ಗ ಅವನ್ಗ ಅವನ್ಗ.
ಕೈ ಹಿಡ್ಕೊಂಡ್ಬಿಟ್ರೆ ಕಣವು ಬನ್ನೋರೇ.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಮನೆ ಒಳಗಡೆ ಒಂದು ಹಾವಿದೆ ಅಂದ್ಬಿಟ್ಟು ಫೋನ್ ಮಾಡಿದ್ದಾರೆ. ಇವಾಗ ಮನೆ ಒಳಗಡೆ ಹೋಗಿ ನೋಡೋಣ. ಎಲ್ಲೈತೆ ಅದು?
ಅದೆಲ್ಲ ನೋಡಿ.
ನಮ್ಮ ಹುಡುಗಿ ಬಂದಿದ್ಲು. ಆಗ ಹಾ ಆವದಕ್ಕಮ್ಮ ಅಂದ್ಲು. ನಾವು ಸುಳ್ಳು ಅದು ಅನ್ಕೊಬಿಟ್ಟಿದ್ವಿ.
ಫಸ್ಟ್ ಯಾರು ನೋಡಿದ್ದನ?
ನಮ್ಮ ಹುಡುಗಿ ಕಟ್ ನಾವು ಕಲದು. ಬ್ಯಾಟ್ರಿ ಕೊಡಿ. ಸುಮಾರು
ಅಲ್ಲಿ ಬಾಯಲ್ಲಿ ಆ ಕಡೆ ಈ ಕಡೆ
ಈ ಕತ್ತ ಬರಾಕ ಇಷ್ಟ ಇಲ್ಲ ಅದಕ್ಕೆ. ಇದು ಕಟ್ಟು ಇದು ಮಾಡ್ಬಿಟ್ಟು
ನಡ್ರಿ.
ನೋಡ್ರಿ.
ನಡ್ರಿ ನಡ್ರಿ.
ಸುಮಾರಿಗೆ ಅದ
ಏಯ್ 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 ಏಯ್.
ಮನೆ.
ಕೇರಣ.
ಕ್ಯಾರ್ಯಾವ ನಾರ್ಯಾವ.
ಹಸ್ರಿಗದಲ್ಲ ಅಪ್ಪಲೋಪಿಂದ ನಿಮ್ಗ ನಾಗ ತಿಂತಾರ ಇದನ್ನ ಯಾರ್ಯಾವನ.
ನಾಳಕ ಮಾವು. ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಹಾವುಗಳಿದೆ. ಇವಾಗ ಅದು ಫಾರೆಸ್ಟ್ ನೇಚರ್ಗೆ ಬಿಡೋಣ. ಎರಡು ಬಂದ್ಬಿಟ್ಟು ಅದು ಕೇರೆ ಹಾವುಗಳು. ಹ್ಮ್.
ಫ್ರೆಂಡ್ ನೋಡಿ, ಇದು ಬಂದ್ಬಿಟ್ಟು ಇದು ಫೀಮೇಲ್ ಅನ್ಸುತ್ತೆ. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಟು ಬಿಡೋಣ. ಹಾಗೆ ಇನ್ನೂ ಒಂದೈತೆ, ಫೋಟೋ ಶೂಟ್ ಮಾಡಿದ್ರು
ಯಾ ಹಚ್ಚರಿಂದ ಆಯ್ತು, ಹಚ್ಚರಿಂದ ಆಯ್ತಾನ.
ಗುರು ಮಾಡ್ಕೊಡು ಬಿಡ್ದೆ ನೋಡು. ಫೋಟೋ ತೆಗಿ.
ಹ್ಞೂ.
ಅದೇ ಆಯ್ತಾ?
ಇತ್ತು ಇತ್ತು ಇಟ್ಕೊ.
ಬಿಡ್ತೀನಿ ಬಿಡಲ.
ಹಾಂ.
ಹಾಯ್ ಫ್ರೆಂಡ್, ಇವಾಗ ಎರಡು ಅವುಗಳನ್ನು ಸಂರಕ್ಷಣೆ ಮಾಡಿ ಫಾರೆಸ್ಟ್ ನೇಚರ್ಗೆ ಬಿಟ್ಟಿದ್ದೀನಿ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಪಕ್ಷಿಗಳು ನೋಡಿ ಎಷ್ಟು ಸೂಪರಾಗಿ ನೀರು ಕುಡಿತಿದೆ ಇಲ್ಲಿ. ಸ್ಟಾಪ್ ಮಾಡ್ತಾರೆ ನೀವು. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಹಂಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. ಎಲ್ಲರಿಗೂ ಬಾಯ್. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಬಸಪುರದ ತೋಟದಲ್ಲಿ ಒಂದು ಹಾವು ಸಂರಕ್ಷಣೆ ಮಾಡಿದ್ದು. ಅದು ತುಂಬ ಹಳೆಯ ಅನಿಸುತ್ತೆ, ಅದು ಕ್ಯಾರಿ ಅದು. ಅದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಹದಿನೈದು ವರ್ಷ ಮೇಲೆ ಆಗಿದೆ ಅನಿಸುತ್ತೆ. ಇವಾಗ ಫಾರೆಸ್ಟ್ ನೇಚರ್ಗೆ ನೀರಿರುವಂಥ ಬ್ಯಾಸ್ಗೆ ಟೈಮಲ್ಲಿ ಇಂಥ ನೀರು ಸಿಗೋದು ಭಾರಿ ತುಂಬ ಅಪರೂಪ. ಸದ್ಯ ಹುಡಿಕೊಂಡು ಬಂದಿದ್ದೀನಿ. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ.
ಹ್ಞೂ.
ಫ್ರೆಂಡ್, ಇವಾಗ ತೋರಿಸ್ತೀನಿ ಅದು ನೋಡಿ, ತುಂಬ ಹಳೆಯ, ತುಂಬ ಹೆಲ್ತಾಗಿದೆ ಹಂಗು. ಅದು ಮೇಲೆ ಅನಿಸುತ್ತೆ. ಉದ್ದ ಬಂದ್ಬಿಟ್ಟು ಸುಮಾರು ಏಳು ಏಳು ಅಡಿ ಇದೆ ಅನಿಸುತ್ತೆ ಅದು. ಬರೋ ಹತ್ರಕ್ಕೆ.